ಇದ್ ಇಲ್ಲ ಯಾವ ರೆಸ್ಪಾನ್ಸ್ ಬರ್ತಾರೆ ಇವತ್ತು ಇವಾಗ ಏನಾಗಿದೆ ಅಲ್ಲ ನಾನು ಐಡೆಂಟಿಫೈ ಮಾಡಿದ್ದೀನಿ ಮಾಡಿ ಇದಲ್ಲದೆ ಒಂದು ಕಾಂಪಿಡೆನ್ಸು ಒಂದು ಎಲ್ಲ ಪ್ರೊಫೆಸಿಟ್ ಟೀಮ್ ಕರೆದು ನಮ್ಮವ್ರೂ ಕೂಡ ಯಾಕೆ ಅವ್ರು ಬಂದು ಕೂಡ ಖುಷಿ ಗೊತ್ತಿರೋಂಗಿಲ್ಲ ಅವ್ರು ಯಾರೋ ತಂದು ಒಂದು ಈ ಎಕ್ಸ್ಪರ್ಟ್ಸ್ ಇರೋದು ಸರ್ ಇದ್ರಾಗಿಲ್ಲ ಈ ಮುಂಬೈದಾಗಾದಾಗ ಬ್ಯಾಂಗ್ಳೂರಿನಾಗ ಬೇರೆ ಕಡೆ ಆದಾಗ ಅದರಲ್ಲ ಎಕ್ಸ್ಪರ್ಟ್ಸ್ ಏಜೆನ್ಸಿ ತಂದು ನಮ್ಮ ತಿಂಗಳಿಗೆ ಕುಗ್ಸಿ ಅವ್ರವ್ರಾಗ ಕ್ಲೇಂಟ್ ಮಾಡಿಸಿ